ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ವಿಜಯಪುರ ಜಿಲ್ಲೆಯಾದ್ಯಂತ ಸರ್ಕಾರದ ಅಧಿಕೃತ ಇಲಾಖೆಯ ರೈತ ಸಂಪರ್ಕ ಕೇಂದ್ರಗಳಿಂದ ವಿತರಿಸಿದ ತೊಗರಿ ಬಿತ್ತನೆ ಬೀಜದಿಂದಲೋ ಹವಾಮಾನ ವೈಪರೀತ್ಯದಿಂದಲೋ ಹಾನಿಯಾಗಿದ್ದು, ರಾಜ್ಯ ಸರ್ಕಾರ ಕೂಡಲೇ ತೊಗರಿ ಬೆಳೆಯ ವೈಜ್ಞಾನಿಕ ಸಮೀಕ್ಷೆ ನಡೆಸಲು ಅಧಿಕಾರಿಗಳಿಗೆ ಸೂಚಿಸಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದರು.
ಬೀಜ ತಯಾರು ಮಾಡಿದ ಸರ್ವೆ ನಂಬರ್ ಹೇಳ್ತೀರಿ ಒಂಚೂರು? ಗೊತ್ತಿಲ್ಲ. ಯಾವ ಹೊಲದಾಗ ಬೆಳೆದ್ರು, ಅವ್ರ ಹೊಲ ಇದ್ರಲ್ಲ, ಎಲ್ಲಿ ಮಟ್ಟಿಗೆ ಬಂದ್ಬಿಟ್ರ ಅಂದ್ರೆ ಹೇಳಬಾರ್ದು ನಾವಿಲ್ಲಿ. ನಿಮ್ಮ ಕೃಷಿ ಇಲಾಖೆ ಕೆಲವು ಅಧಿಕಾರಿಗಳು MLA election funding ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ ನಾಲ್ಕು. ಒಂದಿನ ಕೃಷಿ ಇದಕ್ಕೆ ಹೋಗಲ್ಲ, ಗೊತ್ತಿಲ್ಲ ಅಂತ ಅನ್ಕೋಬೇಡಿ. ಒಬ್ಬೊಬ್ರು ಇತಿಹಾಸ ಬಿಚ್ಚಿಡ್ತೇವೆ ಬೇಕಿದ್ರೆ. ಒಂದು ದಿನ ಒಂದು ಹೊಲಕ್ಕೆ ಹೋಗಿ ಒಂದು ಸರ್ವೆ ನಂಬರ್ದಾಗ ಬೀಜ ಬೆಳೆಸಿಲ್ಲ. ಈಗ ಅವರು ಇಡೀ ತಾಲೂಕಿನಲ್ಲಿ ಬೀಜ ಹಂಚ್ತಾರೆ. ನೋಡ್ಕೊಂಡು ಸುಮ್ಮನಿರ್ಬೇಕ ನಮ್ಮ ರೈತರೆಲ್ಲ? ಹೇಳಿ ಆಯ್ತು, ಬೀಜರ ಸರಿಯಾಗ್ಯದವ. ಈಗೇನು ನೀವು ಅಧಿಕಾರಿಗಳು ಏನು ಹೇಳ್ತಾ ಇದ್ದೀರಿ? ಇಲ್ಲ, ಹವಾಮಾನ ವೈಪರೀತ್ಯ. ಹಾಂ ಆಯ್ತಪ್ಪ, ಆಯ್ತು, ನೀವು ಹೇಳ್ದಂಗೆ ಕೇಳ್ತೀವಿ ನಾವು, ಬಿಟ್ಬಿಡಿ ಅದನ್ನು. ಬೀಜ ಕಳಪೆ ಬೀಜ ಇಲ್ಲಲ್ಲ, ಬಿಟ್ಬಿಡಪ್ಪ. ಹವಾಮಾನ ವೈಪರೀತ್ಯದಿಂದ ಹಾಳಾಗೈತೆ ಅಂತ ನೀವು ಒಪ್ಕೋತಿರಲ್ಲ, ಮತ್ತೆ ಕೊಡ್ಸ್ರಿ ಪರಿಹಾರ, ಕೊಡ್ಸ್ರಿ ಪರಿಹಾರ ಕೊಡ್ಸ್ರಿ. ಸರ್ಕಾರಕ್ಕೆ ವರದಿ ಕೊಡ್ರಿ. ನಾವೇನ್ ನಿಮ್ಮಿಂದ ಕೇಳ್ತೀವಿ ಅಂದ್ರೆ ಸರ್ಕಾರಕ್ಕೆ ವರದಿ ಕೊಡ್ರಿ, ಇಂತಿಂತ ಕಾರಣಕ್ಕೆ ಬೆಳೆ ಹಾಳಾಗೈತಿ ಅಂತ ಕೊಡಿ, ನಷ್ಟ ಆಗೈತಿ ಅಂತ ಕೊಡಿ. ನಾವು ಆ ವರದಿ ಹಿಡ್ಕೊಂಡು ವಿಧಾನಸೌಧದಲ್ಲಿ, ಪ್ರಜಾಪ್ರಭುತ್ವ ರಾಷ್ಟ್ರ ಇದು, ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳೇ ಸರ್ಕಾರ ಕೇಳ್ತೇವೆ. ಕೇಳ್ತಕ್ಕಂಥ ಹಕ್ಕು ರೈತರಿಗಿದೆ. ಅಲ್ಲಿ ಹೋಗಿ ಕೇಳುವಂಥ ಕೆಲಸ ಮಾಡಿಸ್ತೇವೆ. ಅಲ್ಲಿ ಪರಿಹಾರವನ್ನು ಕಂಡುಹಿಡಿತಕ್ಕಂಥ ಖಂಡಿತವಾಗಲೂ ಕೂಡ ಮಾಡ್ತೇವೆ. ಅದಕ್ಕೆ ಯಾರಾದರೂ ಕಳಪೆ ಬೀಜಗಳು ವಿತರಣೆ ಮಾಡಿದ್ದು, ಯಾಕಂದ್ರೆ ಕೆಲವು ಏಜೆನ್ಸಿದು ದಾಖಲಾತಿ ಸಮೇತ ಬರ್ದಾರ, ಅದನ್ನು ಸಮರ್ಥನೆ ಮಾಡ್ತಾರೆ ನಿಮ್ಮ ಜಂಟಿ ನಿರ್ದೇಶಕರು. ನಿಮ್ಮ DC ಇವತ್ತಿಗೆ ಒಂದು ಶಬ್ದ ಮಾತಾಡಿಲ್ಲ. ನಿನ್ನ ಲೋಕಾಯುಕ್ತರು ಸಭೆ ಮಾಡಿ ಅಧಿಕಾರಿಗಳಿಗೆ ಮುಖಕ್ಕೆ ಮಂಗಳಾರತಿ ಮಾಡಿದ್ದಾರೆ. ಕೆಲವರು ಈಗಾಗಲೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟು ಕೊಟ್ಟವ್ರೆ. ಇನ್ನೂ ನೀವು ಅಧಿಕಾರಿಗಳು ಎಚ್ಚೆತ್ಕೊಳ್ಳುತ್ತಾ ಇರಲಿಲ್ಲ. ಅಂದರೆ ರೈತರೇನೆಲ್ಲ ಮನೆ ಮನೆ ಬಾಗಲ ಬಾಗಲ ಹಾಕೊಂಡು ಬಂದು ನಿಮ್ಮ ಮೇಲೆ ಏನು ಇಲ್ಲಿ ಬಂದು ಕೂತ್ಕೋಬೇಕಾ? ಅವಾಗಲೇ ಯೋಚನೆ ಮಾಡ್ತೀರಾ? ಹೇಳಿ ನನಗೆ. ಅದಕ್ಕೆ ದಯಮಾಡಿ ನಿಮ್ಮ ಜಂಟಿ ನಿರ್ದೇಶಕರಿಗೆ ಹೇಳಿ, ನೀವು ಯಾರು ಪಾಪ ತಪ್ಪು ಮಾಡಿಲ್ಲ, ಗೊತ್ತೈತೆ ನನಗೆ. ನಾನು ಅದು ಓಪನ್ ಆಗಿ ಹೇಳ್ತೀನಿ ನಮ್ಮ ರೈತರಿಗೆ. ಯುವಕರಿಗೇನು ಇಲ್ಲ ಪಾಪ, ಬೀಜ ಟೆಂಡರ್ ಕರಿಯರ ಬೇರೆ, ಬೀಜ ಪ್ರಮಾಣೀಕೃತ ಮಾಡೋ ಕಳ್ಳರೇ ಬೇರೆ, ಆ ಬೀಜದ ಟೆಂಡರ್ ಕರೆದ ಏಜೆನ್ಸಿಗಳು ಲೂಟಿ ಹೊಡೆಯೋರೇ ಬೇರೆ, ಇಲ್ಲಿರೋ ಅಧಿಕಾರಿಗಳು ಇವು ಬಡಪಾಯಿಗಳಿವು. ನಾವು ಇವ್ರಿಗೆ ಬೈತೀವಿ ಅಷ್ಟೇ. ಇದ್ರಾಗ ಇವ್ರು ಯಾರು ಟೆಂಡರ್ದಾಗ ಭಾಗವಹಿಸಿರಲ್ಲ, ಹಾಕಿದಾರ ಬೇರೆ. ಅದೇ ರೀ ಈಗ ನೋಡ್ರಿ, ನಿನ್ ಕೊಟ್ರೆ ಎಲ್ಲೈತು? ಏ ಒಂದು ನಿಮಿಷ, ಏ ಬಿಡು. ಒಬ್ಬ ಜಿಲ್ಲಾಧಿಕಾರಿ ರೈತರಿಗೆ ಅನ್ಯಾಯ ಆದಾಗ ರೈತರ ಸಂಕಷ್ಟಕ್ಕೆ ಅದು ಹೊರಗೆ ಬರದೆ ಹೋದ್ರೆ ತಳಮಟ್ಟದ ಅಧಿಕಾರಿಗಳು ಯಾರು ಹೊರಗೆ ಬರಲ್ಲ, ಹೌದಾ ಅಲ್ವಾ? ಅದಕ್ಕೆ ಮೊದಲು ದಯಮಾಡಿ ನಾನು ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ನೀವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ನಮ್ಮ ರೈತರ ಪರವಾಗಿ ಕೂಡಲೇ ಈ ತಾಲೂಕಿಗೆ ಭೇಟಿ ಕೊಡಕ್ಕೆ ಹೇಳಿ. ಒಂದ್ಸಾರಿ ಭೇಟಿ ಕೊಟ್ಟು ರೈತರು ಹೊಲಗಳಿಗೆ ಬಂದರೆ ಏನು ನಷ್ಟ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ತಾಲೂಕಿನ ಬಿದರಕುಂದಿ ಶ್ರೀ ಸಂಗಮೇಶ್ವರ ದೇವಸ್ಥಾನದಿಂದ ಮುದ್ದೇಬಿಹಾಳದ ಕೃಷಿ ಇಲಾಖೆಯವರೆಗೆ ತೊಗರಿ ಬೆಳೆಗೆ ವೈಜ್ಞಾನಿಕ ಸಮೀಕ್ಷೆ ನಡೆಸಿ ಬೆಳೆ ಪರಿಹಾರ ಘೋಷಣೆ ಮಾಡುವಂತೆ ಆಗ್ರಹಿಸಿ ರೈತರೊಂದಿಗೆ ಟ್ರ್ಯಾಕ್ಟರ್ ರ್ಯಾಲಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ರೈತ ಮುಖಂಡ ಹೇಮರೆಡ್ಡಿ ಮೇಟಿ, ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಮಾತನಾಡಿ, ರೈತರ ಬೆಳೆ ಹಾನಿಯಾದರೆ ಮೊದಲು ಸರ್ವೆ ನಡೆಸಬೇಕು. ಹಿಂದೆ ಬೆಳೆ ನಷ್ಟಕ್ಕೆ ಹೋರಾಟ ಮಾಡಿ ಬಸರಕೋಡ, ಕೊಣ್ಣೂರು ಭಾಗದ ರೈತರು ಪರಿಹಾರ ಪಡೆದುಕೊಂಡಿದ್ದೇವೆ. ಮಾಜಿ ಶಾಸಕ ನಡಹಳ್ಳಿಯವರು ಈ ಹೋರಾಟದ ನೇತೃತ್ವವನ್ನು ವಹಿಸಿದ್ದು ರೈತರಿಗೆ ಪ್ರಬಲ ಧ್ವನಿಯಾಗಿದ್ದಾರೆ ಎಂದು ಹೇಳಿದರು. ಸರ್ಕಾರಕ್ಕೆ ನಡಹಳ್ಳಿ ಗಡುವು. ತೊಗರಿ ಬೆಳೆಗೆ ಉಂಟಾಗಿರುವ ಹಾನಿಯನ್ನು ಡ್ರೋನ್ನ ಮೂಲಕ ಸರ್ವೆ ಮಾಡಿಸಬೇಕು. ಡಿಸೆಂಬರ್ 9ರ ಒಳಗೆ ಸರ್ಕಾರದ ವರದಿ ಕೊಡಬೇಕು. ಸಮೀಕ್ಷೆಯಲ್ಲಿ ಕೃಷಿ, ಪಂಚಾಯತ್ ರಾಜ್, ಕಂದಾಯ ಇಲಾಖೆಯ ಅಧಿಕಾರಿಗಳನ್ನು ತೊಡಗಿಸಿಕೊಳ್ಳಬೇಕು. ಜಿಲ್ಲಾಧಿಕಾರಿಗಳು ಮುದ್ದೇಬಿಹಾಳ ತಾಲೂಕಿನ ತೊಗರಿ ಬೆಳೆ ಹಾನಿ ಅನುಭವಿಸಿದ ರೈತರ ಹೊಲಕ್ಕೆ ಭೇಟಿ ಮಾಡಬೇಕು. ಇಲ್ಲದಿದ್ದರೆ ಬೆಳಗಾವಿಯಲ್ಲಿ ಡಿಸೆಂಬರ್ 9ರಿಂದ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಹೋರಾಟ ನಡೆಸುವುದಾಗಿ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಸರ್ಕಾರಕ್ಕೆ ಎಚ್ಚರಿಸಿದರು.
ಏನು ನಿಮ್ಮ ಬೀಜ ಬಿತ್ತನೆ ಮಾಡಿದ ಕ್ಷೇತ್ರ ಯಾವುದು, ಯಾವ್ಯಾವ ಅಧಿಕಾರಿಗಳಿದ್ರು, ಇನ್ಸ್ಪೆಕ್ಷನ್ ಏನು ಮಾಡಿದರು, ಎಲ್ಲನೂ ಕೂಡ ಹೊರಗೆ ಬರಲಿ. ಅದು 4 ದಿನ ತಡ ಆಗಲಿ ಪರವಾಗಿಲ್ಲ, ಆದರೆ ಇದು ಮಾತ್ರ ಅರ್ಜೆಂಟಾಗಿ ಸರ್ವೆ ಆಗಬೇಕಾಗಿದೆ. ಅದಕ್ಕೆ ಮಾತಾಡ್ಕೊಂಡು ಬಂದೇರಿ, ಅಲ್ಲಿ ತನಕ ಇಲ್ಲಿ ಕುಂದಿರ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.